ರಾಜಕುಮಾರನ ಮೊದಲನೇ ದಿನದಿಂದ ಒಂದು ವಾರದ ಕಲೆಕ್ಷನ್ ನೀವು ಕೇಳಿದ್ರೆ ಗಾಬರಿಯಾಗಿ ಶಾಕ್ ಆಗ್ತೀರಾ. ಹೌದು, ರಾಜಪುತ್ರ ಪವರ್ ಸ್ಟಾರ್ puneeth rajkumar ಅಭಿನಯದ ಸಂತೋಷ್ ಆನಂದರಾಮ್ ನಿರ್ದೇಶನದ ಈ ಚಿತ್ರ ಕಳೆದ ವಾರ ತೆರೆ ಕಂಡು ರಾಜ್ಯದಾದ್ಯಂತ ಯಶಸ್ವಿ ಪ್ರದರ್ಶನವನ್ನ ಕಾಣುತ್ತಿರುವ ಬಾಕ್ಸ್ ಆಫೀಸ್ ಹಿಟ್ ಚಿತ್ರ ಇದಾಗಿದೆ. ಇನ್ನು ಈ ಚಿತ್ರ ಒಂದು ಅತ್ಯದ್ಭುತ ಸಂದೇಶವನ್ನ ಹೊತ್ತುಕೊಂಡು ರಾಜಕುಮಾರ ತೆರೆ ಕಂಡಿದೆ. ಆ ಸಂದೇಶವನ್ನ ಜನರಿಗೆ ತಲುಪಿಸುವಲ್ಲಿ ಚಿತ್ರತಂಡ ಭಾರಿ ಯಶಸ್ಸನ್ನ ಕಂಡಿದೆ ಅಂದ್ರೆ ಸಂದೇಹ. ಇನ್ನು ಇದರ ಬಾಕ್ಸ್ ಆಫೀಸ್ ರಿಪೋರ್ಟ್ ನೋಡಿದ್ರೆ ತಲೆ ತಿರುಗುತ್ತೆ ನಿಜವಾಗಿ. ಮೊದಲನೇ ದಿನ ಏಳು ಪಾಯಿಂಟ್ ಮೂರು ಕೋಟಿ, ಎರಡನೇ ದಿನ ಏಳು ಪಾಯಿಂಟ್ ಏಳು ಕೋಟಿ, ಮೂರನೇ ದಿನ ಎಂಟು ಕೋಟಿ, ನಾಲ್ಕನೇ ದಿನ ಬಂದು ಐದು ಪಾಯಿಂಟ್ ಏಳು ಕೋಟಿಗಳಷ್ಟು ಕಲೆಕ್ಷನ್ ಮಾಡಿ ಬಾಕ್ಸ್ ಆಫೀಸ್ ರಿಕಾರ್ಡ್ ಅನ್ನ ಸೃಷ್ಟಿಸಿದೆ. ಹಳೆ ದಾಖಲೆಗಳನ್ನ ಚಿಂದಿ ಚಿಂದಿ ಮಾಡಿ ಹೊಸ ದಾಖಲೆಗಳನ್ನ ಸೃಷ್ಟಿಸ್ತಾ ಸಾಗ್ತಾ ಇದೆ. ಇನ್ನು ಐದನೇ ದಿನದ ಕಲೆಕ್ಷನ್ ಎಷ್ಟಪ್ಪಾ ಅಂದ್ರೆ ಐದು ಪಾಯಿಂಟ್ ಮೂರು ಕೋಟಿ. ಅಷ್ಟೇ ಅಲ್ಲದೆ ಇನ್ನು ಆರನೇ ದಿನದ ಕಲೆಕ್ಷನ್ ಆರು ಪಾಯಿಂಟ್ ಐದು ಕೋಟಿಯನ್ನ ಕಲೆಕ್ಷನ್ ಮಾಡಿ ಆಲ್ ಟೈಮ್ ರಿಕಾರ್ಡ್ ಅನ್ನ ಸೃಷ್ಟಿಸಿದೆ. ಒಟ್ಟು ಆರು ದಿನಕ್ಕೆ ನಲವತ್ತು ಪಾಯಿಂಟ್ ಐದು ಕೋಟಿ ಕಲೆಕ್ಷನ್ ಮಾಡಿ ಹೀಗೆ ಮುಂದುವರೆದ್ರೆ ಒಂದೇ ವಾರದಲ್ಲಿ ಐವತ್ತು ಕೋಟಿಗೆ ತಲುಪಿ ಇದು ಎಪ್ಪತ್ತೈದು ಕೋಟಿ ಕ್ಲಬ್ ಸೇರೋದ್ರಲ್ಲಿ ಯಾವ ಬಗೆಯ ಆಶ್ಚರ್ಯನೂ ಇಲ್ಲ. ಇನ್ನು ಈ ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತರ ಅಭಿನಯವಂತೂ ಅತ್ಯದ್ಭುತವಾಗಿ ಮೂಡಿಬಂದಿದೆ. ಪ್ರಿಯಾ ಆನಂದ್ ಅಪ್ಪು ಅವರಿಗೆ ನಾಯಕಿಯಾಗಿ ನಟಿಸಿದ್ದಾರೆ. ಶರತ್ ಕುಮಾರ್ ಅವರು ತಂದೆಯಾಗಿ ಈ ಚಿತ್ರದ ಯಶಸ್ಸಿಗೆ ಕಾರಣರಾಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.